ಯಾವ ರೀತಿ ಸ್ಪಂದನೆ ಆಗ್ತಿದೆ ಮತದಾನಕ್ಕೆ?
ಓಕೆ, ಬಿರುಸಿನಿಂದ ಮತದಾನ ನಡೀತಾ ಇದೆ. ಮತದಾರರು, ಪದವೀಧರರು ರಾಮೋಜಿಗೌಡರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದೆ. ಮತ್ತೆ ಬಿರುಸಿನಿಂದ ಇವತ್ತು ಬೆಳಗ್ಗೆಯಿಂದ ಸಹ ಮತದಾನ ನಡೀತಾ ಇದೆ. ಯಾಕಂದ್ರೆ ಕಳೆದ ಎರಡು ಅವಧಿಗೆ ರಾಮೋಜಿಗೌಡರು ಪದವೀಧರ ಕ್ಷೇತ್ರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡು ಇವತ್ತು ಸರ್ಕಾರ ಸಹ ಅವ್ರ ಜೊತೆ ಇದೆ. ನಮ್ಮ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ. 100ಕ್ಕೆ 100ರಷ್ಟು ಸಹ ರಾಮೋಜಿಗೌಡರು ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಖಂಡಿತ ಗೆಲ್ತಾರೆ.
ಸರ್, ಶಿಕ್ಷಕರದು OPS ಆಗ್ಲಿ ಇಂಥ ಮತ್ತೊಂದಾಗ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಯಾವ ರೀತಿ ತಮ್ಮದೇ ಆದ ಸರ್ಕಾರ ಇದೆ, ಯಾವ ರೀತಿ ನೆರವು ಕೊಡ್ತಾರೆ?
ಈಗ ನೋಡಿ ಸರ್, ಇವತ್ತು ಅನೇಕ ಇವತ್ತು ಪುಟ್ಟಣ್ಣವರು ಸಹ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಇವತ್ತು ವಿಜೇತರಾಗಿದ್ದಾರೆ. ಮತ್ತೆ ಜೊತೆ ರಾಮೋಜಿಗೌಡರು ಸಹ ಇವತ್ತು ಸರ್ಕಾರ ಸಹ ಅವ್ರ ಜೊತೆ ಇದೆ. ಮತ್ತೆ ಅವರಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಸಹ ಅವರು ಸೇರಿ ಸಹ ಮಾಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ.
ನಾಯಕರೇ, ನಾಳೆ ಲೋಕಸಭಾ ಮಹಾ ಚುನಾವಣೆ ಫಲಿತಾಂಶ, ತಮ್ಮ ಅಭ್ಯರ್ಥಿ, ನಮ್ಮ ಇಂಡಿಯಾ ಒಕ್ಕೂಟ ಜಯಭೇರಿ ಗಳಿಸುತ್ತಾ ಇಲ್ವಾ?
ನೋಡಿ, ಇವತ್ತು ಏನೇ ಎಕ್ಸಿಟ್ ಪೋಲ್ಗಳು ಏನೇ ಫಲಿತಾಂಶಗಳು ಹೇಳಿದ್ರು ಸಹ ಕಳೆದ ಬಾರಿ ಸಹ ಇದೇ ತರ ಹೇಳಿದ್ರು. ವಿಧಾನಸಭಾ ಚುನಾವಣೆಯಲ್ಲಿ ಫಲಿತಾಂಶ ನಿಮಗೆ 100 ಅಂಕಿ ದಾಟಲ್ಲ ಅಂತಕ್ಕಂಥದ್ದು. ಸರ್ಕಾರ ರಚನೆ ಮಾಡೋ ನಿಟ್ಟಿನಲ್ಲಿ 135 ಸಹ ನಮಗೆ ರಿಸಲ್ಟ್ ಅಂತ ಬಂತು. ಆ ನಿಟ್ಟಿನಲ್ಲಿ ವಿಶ್ವಾಸ ಇದೆ. ಇಂಡಿಯಾ ಕೂಟ ಇವತ್ತು ದೇಶದಲ್ಲಿ ಅಧಿಕಾರಕ್ಕೆ ಚುಕ್ಕಾಣಿ ಹಿಡಿತಕ್ಕಂಥ ವಿಶ್ವಾಸ ನಮಗೆ.
ರಾಜ್ಯದಲ್ಲಿ 5ರಿಂದ 6 ಮಾತ್ರ ಸಿಂಗಲ್ ಅಂಕಿ ಬರುತ್ತೆ ಅಂತ ಬಿಜೆಪಿ ವಾದ.
ಈಗ ನಾಳೆ ಇಷ್ಟೊತ್ತಿಗೆ ಫಲಿತಾಂಶ ಗೊತ್ತಾಗತ್ತಲ್ಲ, ನಾಳೆ ಇಷ್ಟೊತ್ತಿಗೆ ಫಲಿತಾಂಶ 4 ಬರುತ್ತೋ 14 ಬರುತ್ತೋ 10 ಬರುತ್ತೋ ಅಂತಕ್ಕಂಥ ಫಲಿತಾಂಶ ಇದೆ. ಜನರ ತೀರ್ಪು ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು, ಇವತ್ತು 5 ಗ್ಯಾರಂಟಿಗಳು ಜನ ಮಾನಸದಲ್ಲಿ ಉಳಿತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಕೊಟ್ಟಿರ್ತಕ್ಕಂಥ ಭರವಸೆ ಇದೆ. ಖಂಡಿತವಾಗ್ಲೂ ನಮ್ಮ ಮೇಲೆ, ಮತದಾರರ ಮೇಲೆ ವಿಶ್ವಾಸ ಇದೆ. ಅತಿ ಹೆಚ್ಚು ಲೋಕಸಭಾ ಸ್ಥಾನಕ್ಕೆ ಅಭ್ಯರ್ಥಿಗಳು ಗೆಲ್ತಾರೆ ಅಂತ ವಿಶ್ವಾಸ ಇದೆ.